ನಮಸ್ಕಾರ ಎಲ್ಲರಿಗೂ. ಇವತ್ತೇ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂತಹ ಅಡುಗೆಗಳ ಮೂಲಕ Rotti Panchami ಅಥವಾ ರೊಟ್ಟಿ ಹಬ್ಬನ ಮಾಡೋರಿ. ನಾಗರ ಪಂಚಮಿಕಿನ್ನ ಒಂದು ದಿನ ಮೊದಲು ಮಾಡುವಂತಹ ಭಾಳ ಜನರ ಪ್ರೀತಿಯ ಹಬ್ಬ ಅಂತಂದ್ರೆ ಅದು ರೊಟ್ಟಿ ಹಬ್ಬ ರೀ. ನಮ್ಮ ಅಡುಗೆಗಳನ್ನ ಸಂಭ್ರಮಿಸುವಂತಹ ಒಂದು ಭಾಳ ಸಿಂಪಲ್ ಆಗಿ ಪ್ರೀತಿಯಿಂದ ಕೂಡಿರುವಂತಹ ಒಂದು ಹಬ್ಬ ಅಂದ್ರೆ ತಪ್ಪಾಗಂಗಿಲ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ್ರಿ ಎಲ್ಲ ರೀತಿಯ ಅಡುಗೆಗಳನ್ನ ಮಾಡ್ನು. ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗನ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗಾದ್ರೆ ಊಟಕ್ಕಿಂತ ಮೊದಲ ಉಪ್ಪಿನಕಾಯಿ ಚಟ್ನಿಗಳದು ಬೇಕಾಕವಲ್ರಿ. ಹಂಗೆ ಇವಾಗ ಮೂರು ಚಟ್ನಿ ಅಥವಾ ಉತ್ತರ ಕರ್ನಾಟಕದ ಹಿಂಡಿಗಳನ್ನ ನೋಡ್ನೋರಿ. ಮೊದಲಿಗೆ ನಾವು ಹುರಿಗಡ್ಲೆ ಏನು ತೊಗೊಂಡಿದ್ದೇವೆ ನೋಡ್ರಿ, ಒಂದು ಕಪ್ಪಷ್ಟು ಹುರಿಗಡ್ಲೆ, ಒಂದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿಯನ್ನು ತೊಗೊಂಡ ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹೆಸಳು, ಆಮೇಲೆ ಕೆಂಪು ಖಾರದ ಪುಡಿಯನ್ನು ಹಾಕುನೋರಿ. ಅದಾದ ನಂತರ ನೋಡ್ಕೊಂಡು ಹಾಕ್ರಿ, ಎಟ್ಟು ಬೇಕೋ ಅಟ್ಟ ಖಾರ ಹಾಕ್ರಿ. ಅದು ಆದ್ಮೇಲೆ ತ ಸ್ವಲ್ಪ ಕರಿಬೇವು, ಫ್ರೆಶ್ ಅಂತ ಕರಿಬೇವು ಹಾಕ್ರಿ. ನೀವು ಹುರಿದು ಹಾಕಿರೂ ನಡೀತೈತ್ರಿ ಕರಿಬೇವು, ಮತ್ತು ಜೀರಿಗೆ ಬೇಕಂದ್ರೆ ಅದು ಹಾಕ್ಬೋದು ರೀ. ಆಮೇಲೆ ಇಲ್ಲಿ ಒಂದಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸಣ್ಣ ಚಮಚದಷ್ಟು ಎಣ್ಣೆಯನ್ನು ಹಾಕ್ರಿ. ಹಾಕಿ ಒಂದೀಟು ಅದನ್ನು ಜಲಿಸಿ ಮಿಕ್ಸ್ ಮಾಡಿದಂಗೆ ಮಾಡಿರಿ. ಎಲ್ಲನೂ ಕೂಡ್ಕೊಂಡು ಬಿಡ್ಲ್ರಿ ಅದು. ಹಿಂಗೆ ಮಾಡ್ಬೇಕಾಕೈತ್ರಿ ನೀವು. ಅದು ಆದ ನಂತರ ಮಿಕ್ಸರ್ನ ಗರ್ರ ಅಂತ ಹೇಳಿ ಅನಿಸಿದ್ರಿ ಅಂತಂದ್ರೆ ಹಿಂಡಿ ಅಥವಾ ಚಟ್ನಿ ಪುಡಿ ರೆಡಿಯಾಗಿ ಬರ್ತೈತ್ರಿ. ನಡ್ಬಾರ್ಕ ಒಂದ್ಸಲ ಹಿಂಗೆ ಮಿಕ್ಸ್ ಮಾಡಿರಿ. ಆಮೇಲೆ ಮತ್ತೊಮ್ಮೆ ಬೇಕಂದ್ರೆ ಗರ್ರ ಅನಸ್ರಿ. ಆಮೇಲೆ ಮತ್ತೊಮ್ಮೆ ತೊಗೊಂಡು ಹಿಂಗೆ ಕೈಯಿಂದ ಮಿಕ್ಸ್ ಮಾಡಿದ್ರೆ ಮುಗಿದು ಹೋಯ್ತು. ಇನ್ನು ಎರಡನೇ ಚಟ್ನಿ ಕಡೆ ಹೋಗೋಣ ರೀ. ಇಲ್ಲಿ ನಾವು ಶೇಂಗಾ ಮೊದಲು ಹುರಿದು ಸಿಪ್ಪಿ ತೆಗೆದ ಇಟ್ಕೊಂಡಿದ್ದೇವೆ. ನೀವು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ತಗೊಂಡ ಅದಕ್ಕೆ ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ರಿ. ಆಮೇಲೆ ತ ಬೆಳ್ಳುಳ್ಳಿ ಹೆಸರುಗಳನ್ನ ಹಾಕ್ರಿ. ಆಮೇಲೆ ನಿಮ್ಗೆ ಇದೇ ಏನಾರ ಕರಿಬೇವು ಬೇಕಂದ್ರೆ ಹುರಿದೂ ಹಾಕ್ಬೋದು ರೀ, ಮತ್ತು ಜೀರಿಗೆನೂ ಹಾಕ್ಬೋದು ರೀ. ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ಬೇಕು. ಅದು ಆದ್ಮೇಲೆ ತ ಒಂದೀಟ ಎಣ್ಣೆಯನ್ನು ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಇದನ್ನು ನೀವು ಅಷ್ಟೇ ಈ ಶೇಂಗಾ ಚಟ್ನಿ ಸ್ವಲ್ಪ ತರಿ ತರಿ ಪುಡಿ ಮಾಡಂಗಿಲ್ಲ ರೀ. ಮತ್ತು ಅದ ನಂತರ ನೆನಪಿಡ್ಕೋರಿ, ತರಿ ತರಿಯಾಗಿ ಎಟ್ಟಿರ್ತೈತ್ರೋ ಅಷ್ಟು ಚಲೋ ಆಗ್ತೈತಿ. ನೀವು ತಿಂಗಳಾನ್ಗಟ್ಲೆ ಇಟ್ಟು ತಿಂದ್ರೂ ಏನೂ ಆಗಂಗಿಲ್ಲ, ಅದಕ್ಕೆ ಕೆಡಂಗೂ ಇಲ್ರಿ. ಗೊತ್ತಾತಲ್ಲ? ಇದು ನೀವು ನೋಡಿದಂತಹ ಶೇಂಗಾ ಚಟ್ನಿ ಅಥವಾ ಶೇಂಗಾ ಹಿಂಡಿ. ಇನ್ನು ಅಗಸಿ ಹಿಂಡಿ ಅಥವಾ ಅಗಸಿ ಚಟ್ನಿ ಆರೋಗ್ಯಕ್ಕೆ ಬಹಳ ಒಳ್ಳೆಯದಾದಂತಹ ಚಟ್ನಿ. ದಿನಾ ಊಟದಾಗ ಬಳಸಿದ್ರಿ ಅಂತಂದ್ರೆ ನಿಮ್ಮ ಆರೋಗ್ಯ ಭಾಳ ಚಲೋ ಇರ್ತೈತೆ ರೀ. ಇದನ್ನು ಒಂದು ಕಪ್ಪಷ್ಟು ತೊಗೊಂಡು ನಾವು ಹುರಿ ಹತ್ತಿದ್ರಿ. ಎಲ್ಲಿ ತನಕ ಹುರಿಬೇಕು, ಶೈನ್ ಹೊಡ್ಯಾಕತ್ತಾವು, ಚಟ್ಪಟ್ ಅನ್ನಕತ್ತಾವು, ಅಲ್ಲಿ ತನಕ ನೀವು ಹುರಿದು ತೆಗೆದಿಟ್ಕೋರಿ ಸ್ವಲ್ಪ. ಅದಾದ ನಂತರ ಇವನ್ನೆಲ್ಲನೂ ಮಿಕ್ಸರ್ ಜಾರ್ದಾಗ ಹಾಕೊಂಡು ಇದಕ್ಕೂ ಹಂಗರಿ ಕೆಂಪು ಖಾರದ ಪುಡಿ, ಇಲ್ಲಿ ಸ್ವಲ್ಪ ಹುಣಸೆಹಣ್ಣು ಉಳ್ದಿದ್ದಕ್ಕೆ ಹಾಕತ್ತಿಲ್ಲ ರೀ, ನಾವು ಒಮ್ಮೆ ಕಡಿಮೆ ಬಳಸ್ತೀವಿ, ನೀವು ಬೇಕಂದ್ರೆ ಸೇರಿಸ್ಬೋದ್ರಿ. ಆಮೇಲೆ ತ ಇಲ್ಲಿ ಬೆಳ್ಳುಳ್ಳಿ ಹೆಸಳು, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆಯನ್ನು ಹಾಕುನು. ಹಾಕಿದಾದ ನಂತರ ಇಲ್ಲಿ ಮತ್ತೇನೈತ್ರಿ, ಗರ್ರ ಅನಿಸೋ ಕಾರ್ಯಕ್ರಮಕ್ಕೆ ಹೋಗಿ ಗರ್ರನಿಸಿ ನೀವು ತೊಗೊಂಡು ಬರ್ಬೇಕ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಉತ್ತರ ಕರ್ನಾಟಕದ ಭಾಳ ಮಸ್ತಾಗಿರುವಂತಹ ಹಿಂಡಿಗಳು ರೆಡಿ ಆಗ್ತಾವ್ರಿ. ನೀವು ಯಾವ ಬೇಕೋ ಆ ಚಟ್ನಿಗಳನ್ನು ಇದ್ರಾಗ ಮಾಡ್ಕೊಳ್ಬಹುದು ರೀ. ಮುಂದಕ್ಕೆ ಪಲ್ಯಗಳನ್ನ ಸಿಂಪಲಾಗಿ ಮಾಡೋಣ. ಎಣ್ಣೆ ಕಾಯಕಿಟ್ಟ ಎಣ್ಣೆ ಕಾದಾದ ನಂತರ ನಾವಿಲ್ಲಿ ಸಾಸಿವೆ ಹಾಕಿ ಉಳ್ಳಾಗಡ್ಡಿ ಸಣ್ಣಗೆ ಹಚ್ಚಿಟ್ಕೊರಿ. ಆ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ಹಾಕ್ರಿ. ಆಮೇಲೆ ಕರಿಬೇವನ್ನು ಹಾಕಿ ಸ್ವಲ್ಪ ತಿರುಬೇಡ್ರಿ. ಇದಾದ ನಂತರ ಮಿಕ್ಸ್ ಮೊಳಕೆ ಕಾಳು ಸಿಗ್ತಾವಲ್ರಿ, ಆ ಮೊಳಕೆ ಅಥವಾ ಮನ್ಯಾಗನ ಮೊಳಕೆ ಬಡಿಸಿದ್ರು ನಡೀತೈತ್ರಿ. ಆ ಮೊಳಕೆ ಕಾಳುಗಳನ್ನ ತೊಗೊಂಡು ಬಂದು ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡಿರಿ. ಒಂದು ಕಾಳು ಪಲ್ಯ ಕಂಪಲ್ಸರಿ ಇರ್ಬೇಕು ರೀ ಊಟದಾಗ ರೀ. ಅದಕ್ಕೆ ಇವನ್ನ ನಾವು ಹುರಿದು ಮಾಡಾಕತ್ತೀವಿ ರೀ, ತಿಳಿತಿರಲ್ಲ. ಆಮೇಲೆ ತ ಒಂದು ಟೊಮೆಟೊನ ಅದಕ್ಕೆ ಹಾಕೋಣ. ಈ ಟೊಮೆಟೊ ಹಾಕಿ ಅದನ್ನು ಕರೆಕ್ಟಾಗಿ ಹಿಂಗೆ ಮಿಕ್ಸ್ ಮಾಡ್ಕೋಂತ ಹೋಗೋಣ ರೀ. ಇದು ಆದ ನಂತರ ನಾವು ಇಲ್ಲಿ ಒಂದಿಟ್ಟು ಅರಿಶಿನ ಪುಡಿಯನ್ನು ಸೇರಿಸೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಡ್ನೋ ರೀ. ಅದಾದ ನಂತರ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕೋದು ಮರೆಯಕ್ಕೆ ಹೋಗಬೇಡ್ರಿ. ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟೇ ಹಾಕ್ರಿ. ಆಮೇಲೆ ಇಲ್ಲಿ ನಾವು ಒಂದಿಟ್ಟು ಕ ಕೊತ್ತಂಬರಿಯನ್ನು ಹಾಕೋನು, ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡೋಣ. ಮುಂದಕ್ಕೆ ರೀ ಇದ್ರಾಗ ಒಂದು ಸ್ವಲ್ಪ ಸಾಂದ್ ಹೊಟ್ಟೆಲೆ ಅಷ್ಟೇ ನೀರು ಹಾಕ್ರಿ, ಅಂದ್ರೆ ಬರೋಬ್ಬರಿ ಆಗಿಬಿಡ್ತೈತೆ. ಭಾಳ ಹಾಕಂಗಿಲ್ಲ, ಉದುರಿದ್ರನ ಚಲೋ ಉದ್ರ ಆಗತೈತಿ ರೀ ಹೆಂಗಿದ್ರು ಅದ. ಈಗ ಮ್ಯಾಲೆ ಒಂದು ಲಿಡ್ ಒಂದು ಚಮಚ ಒಂದು ಪ್ಲೇಟ್ ಚಮಚ ಆತ ನೋಡ್ರಿ, ಪ್ಲೇಟು ಅಥವಾ ಲಿಡ್ರ ಒಂದು ಮುಚ್ಚ್ರಿ, ಚಂದಂಗೆ ಅದನ್ನು ಕುದಿಯಾಕೆ ಬಿಡ್ರಿ. ಹಂಗೆ ಅದು ಆ ಕಡೆ ಸೈಡ್ ಕುದಿಲಿ. ಇನ್ನೊಂದು ಕಡೆ ಏನು ಮಾಡಿರಿ, ಒಂದು ಪಾತ್ರೆ ಒಳಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬಿದ್ದೈತ್ರಿ, ಅಷ್ಟು ಹಾಕಿ ಸಾಸ್ವೆ ಜೀರಿಗೆ ಮತ್ತು ಉಳ್ಳಾಗಡ್ಡಿ ಉದ್ದುದಾಗಿ, ನಿಮ್ಗೆ ಜಾಸ್ತಿ ತಿನ್ನಂತ ಹೇಳತ್ತಿಲ್ಲ ನಾವು, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕತ್ತೀವಿ, ಯಾಕಂದ್ರೆ ಇದನ್ನು ಹುರಿದು ಮಾಡೋದೈತ್ರಿ ಬದ್ನಿಕಾಯಿ. ಹಂಗೆ ಇದ್ರಾಗ ಒಂದಿಟ್ಟು ಕರಿಬೇವನ್ನ ಹಾಕೋನು. ಕರಿಬೇವು ಆದ ನಂತರ ನಾವು ಬದ್ನಿಕಾಯಿಗಳನ್ನ ಕಟ್ ಮಾಡಿ ನೀರಾಗಿಟ್ಟಿದ್ದೀವಿ, ಅವನ್ನ ತೊಗೊಂಬಂದು ಇಲ್ಲಿ ಹಾಕೋನು. ಹಾಕಿ ಅದಕ್ಕೆ ಬೇಕಾದಟ್ಟು ಉಪ್ಪು ನೋಡ್ಕೊಂಡು ಹಾಕ್ರಿ, ಆ ಭಾಳ ಹಾಕೋದು ಬೇಕಾಗಿಲ್ಲ, ಹೌದಿಲ್ಲ ರೀ. ಅದಕ್ಕೆ ಇಷ್ಟು ಹಾಕಿದ ನಂತರ ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ಇದನ್ನೆಲ್ಲ ಹಾಕೋಣ. ಹಾಕಿದಾದ ನಂತರ ಬರೋಬ್ಬರಿಯಾಗಿ ಇದನ್ನು ಮಿಕ್ಸ್ ಮಾಡೋರಿ, ತಿಳಿತಿರಲ್ಲ. ಈ ರೀತಿಯಾಗೆಲ್ಲ ಮಿಕ್ಸ್ ಮಾಡಿದ್ರೆ ಇದಕ್ಕೆ ನೀರು ಭಾಳ ಅವಶ್ಯಕತೆ ಇರಂಗಿಲ್ಲ. ಆದ್ರೂ ಒಂದು ಈಟು ಚಂದಂಗೆಲ್ಲ ಕುಡ್ಕೊಲಿ ಅನ್ನೋ ಕಾರಣಕ್ಕೆ ಒಂದು ಈಟ ನೀರನ್ನು ಮ್ಯಾಗಿ ಈ ರೀತಿ ಹಾಕಿಬಿಟ್ರೆ ಮುಗಿದು ಹೋಯ್ತ್ರಿ. ಹಿಂಗೆ ನೀವು ಮಾಡಬೇಕು. ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಇದನ್ನು ನೀವು ಬೇಯಾಕೆ ಬಿಟ್ರಿ ಅಂತಂದ್ರೆ ಕರೆಕ್ಟಾಗಿ ಎರಡು ಕುಕ್ ಆಗ್ತಾವು, ಭಾಳ ಮಸ್ತಾಗಿ ಪಲ್ಯಗಳನ್ನು ರೆಡಿ ಆಗ್ತಾವ್ರಿ. ಇಷ್ಟ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು ರೀ. ಇದ ಪಲ್ಯ ಇದ ಪಲ್ಯ ಮಾಡ್ಬೇಕನ್ರಿ ರೊಟ್ಟಿ ಹಬ್ಬಕ್ಕೆ ಅಥವಾ ರೊಟ್ಟಿ ಪಂಚಮಿಗೆ ಅಂತಂದ್ರೆ ಇಲ್ಲ, ಏನು ಬೇಕು ಅದನ್ನು ನೀವು ಮಾಡ್ಕೊಬೋದು ರೀ. ಒಂದು ಕಾಳು ಪಲ್ಯ ಅಂತ ನೆನಪಿಡ್ಕೋರಿ. ಅದಕ್ಕೆ ಸ್ವಲ್ಪ ಕಾಳೆಲ್ಲ ಕುದ್ದಾವೀಗ ಅದಕ್ಕೆ ಕೊತ್ತಂಬರಿ ಹಾಕಿ ಮತ್ತೊಮ್ಮೆ ಮಿಕ್ಸ್ ಮಾಡಿದ್ರೆ ಅದು ಮುಗಿದು ಹೋಯ್ತ್ರಿ. ಇನ್ನು ಮೊಸರನ್ನ ಇರಬೇಕಲ್ರಿ, ಅದಕ್ಕೆ ತಂಪು ಮಸ್ತಾಗಿ ಅಂತಂದ್ರೆ ನಾವು ಮೊದಲು ಅನ್ನ ಮಾಡಿ ಇಟ್ಕೊಂಡಿರ್ತೀವಿ. ನೀವೇನು ಮಾಡಿರಿ, ನಿಮಗೆ ಎಷ್ಟು ಮೊಸರನ್ನ ಬೇಕಾಗತ್ತಿಲ್ಲ ಅಷ್ಟು ಅನ್ನ ತಕ್ಕೊಂಡ ಅದಕ್ಕೆ ಚಲೋ ಅಂತದ್ದು ಹುಳಿ ಇರುವಂಥದ್ದಲ್ರಿ, ಚಲೋ ಅಂಥದ್ದು ಮೊಸರನ್ನ ಹಾಕಿ ಅದಕ್ಕೆ ಸ್ವಲ್ಪ ದಮ್ ದಮ್ಮಂಗಿ ಜಜ್ಜಿ ಬೆಳ್ಳುಳ್ಳಿ ಸಿಂಪಲ್ಲಾಗಿ ಮಾಡಾಕತ್ತೀವಿ. ಅದಕ್ಕೆ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ, ಅನ್ನದಾಗ ಉಪ್ಪು ಇರ್ತೈತಿ, ಮತ್ತೊಮ್ಮೆ ಉಪ್ಪು ಹಾಕೋ ಅವಶ್ಯಕತೆ ಏನಿಲ್ಲ. ಅದ್ರ ಮೇಲೆ ಸ್ವಲ್ಪ ಜೀರಿಗೆಯನ್ನು ಹಾಕಿ ನಾವಿಲ್ಲಿ ಅದನ್ನು ಕಲ್ಸಾಕತ್ತೀವಿ. ಇದು ಸಿಂಪಲ್ ಆಗಿರುವಂತಹ ಮೊಸರನ್ನ ನಿಮ್ಗೆ ಬೇರೆ ಬೇರೆ ರೀತಿಯೂ ತೋರಿಸ್ಬಿಟ್ಟಿದ್ದೀವಿ ನಾವು. ಇಷ್ಟು ಮಾಡಿದ್ರಿ ಅಂತಂದ್ರೆ ಮುಗಿದೋಯ್ತ್ರಿ. ನೋಡ್ರಿ, ಈ ಒಂದು ಏನು ಕಾಣತ್ತಾವ್ರಲ್ಲ, ಅದ್ರಾಗ ನಿಮಗೆ ಪಲ್ಯ ಇರಲ್ಲ ಅಂದ್ರೆ ನಡಿತೈತಿ. ಚಟ್ನಿ ಮೊಸರನ್ನ ರೊಟ್ಟಿ ತಿಂದ್ರೂ ಭಾಳ ಖುಷಿಯಿಂದ ತಿಂತೀರಿ. ಹಿಂಗೆ ನೀವು ಮಾಡಿದ್ರಿ ಅಂದ್ರೆ ಬೇಕ್ರಿ, ಮುಗೀತ್ರಿ. ಆಮೇಲೆ ತ ಈ ರೊಟ್ಟಿ ಏನು ಕಾಣಕತ್ತಾವ್ರಲ್ಲ, ಈ ರೊಟ್ಟಿ ನಮ್ಮ ಚಾನಲ್ದಾಗ ಈಗಾಗಲೇ ಡೀಟೇಲ್ಡ್ ಆಗಿ ಹೇಳಿದೇವ್ರಿ. ಯಾಕಂದ್ರೆ ಇಲ್ಲಿ ನಿಮ್ಗೆ ಗಡಿಬಿಡಿಲಿ ಹೇಳಿದಂಗೆ ಆಕತಿ ಅಂಥೇಳಿ ನಾವು ಅದನ್ನು ತೋರ್ಸಕ್ಕೆ ಹೋಗಿಲ್ರಿ. ನೀವು ಬೇಕು ಅಂತಂದ್ರೆ ನಮ್ಮ ಚಾನಲ್ದಾಗ ಹೋಗಿ ನೀವು ಆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ ಯಾವ ಬೇಕೋ ಆ ಕಡಕ್ ರೊಟ್ಟಿಗಳನ್ನ ಮಾಡ್ಕೊಳ್ಬೋದು ರೀ. ನಮ್ಮ ಚಾನಲ್ದಾಗ ಅದಾವು. ನೀವು ನಮ್ಮ ಯೂಟ್ಯೂಬ್ ಚಾನಲ್ Saviruchiya sobaguನ್ನ ವೀಕ್ಷಿಸ್ರಿ, ಸರ್ಚರಿ ಮಾಡಿರಿ, ಬಂದ ಬರ್ತಾವೆ. ಮ್ಯಾಲ ನಿಮಗೆ ಬೇಕಾಗಿರುವಂತಹ ಕ್ಯಾರೆಟ್ ಅಂದ್ರೆ ಮೂಲಂಗಿ, ಆಮೇಲೆ ತ ಏನು ಬೇಕೋ ಅವನ್ನೆಲ್ಲ ತಗೋರಿ, ತಪ್ಪಲು ಉಳ್ಳಾಗಡ್ಡಿ ತಗೋರಿ. ಭಾಳ ಮಸ್ತಾಗಿ ಪಂಚಮಿ ಉಂಡಿ ಇದ್ರೆ ಅವನು ಬಿಡಬೇಡ್ರಿ, ಎಂಜಾಯ್ ಮಾಡಿರಿ, ರೊಟ್ಟಿ ಪಂಚಮಿನ ಸೆಲೆಬ್ರೇಟ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.